ನಮಸ್ತೆ ವೀಕ್ಷಕರೇ ರಾಸ್ಪೋರ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ವೀಕ್ಷಕರೇ ಒಂದು ಹೊಂಡಾ ಡಿಯೋ ಸ್ಕೂಟಿ ಸೇಲಿಗೆ ಬಂದಿದೆ ವೀಕ್ಷಕರೇ ಬರೀ ಒಂದು ಇಪ್ಪತ್ತೈದು ಸಾವಿರ ರೇಂಜಲ್ಲಿ ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವರದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಮುಂದೆ ಹಾಕಿರ್ತೀವಿ ವೀಕ್ಷಕರ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಮತ್ತು ಓನರ್ ನಂಬರ್ ಅನ್ಕೊಂಡು ಈ ನಂಬರಿಗೆ ಕರೆ ಮಾಡೋಕ್ಕೋಗ್ಬೇಡಿ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಈ ನಂಬರ್ ಏನಕ್ಕೆ ನಿಮ್ಮ ಗಾಡಿ ಯಾವುದಾದ್ರೂ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರಿಗೆ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋ ಕಳಿಸಿದರೆ ಸಾಕು ವೀಕ್ಷಕರೇ ನೀವು ಕಳಿಸಾದ ಮೇಲೆ ನೀವು ಕಾಲ್ ಮಾಡಕ್ಕೆ ಹೋಗ್ಬೇಡಿ ಮತ್ತೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾರ್ಯ ಆಗ್ಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ ನಂಬರ್ ಡೈರೆಕ್ಟ್ ಯೂಟ್ಯೂಬ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರಂತರ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸದಾಗ್ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಒಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರೆಬಿಡಿ ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಅವರು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರ ಇನ್ನು ಈ ಡೀಟೇಲ್ಸ್ ನೋಡಿದಾರೆ ವೀಕ್ಷಕರೇ ಈ ಗಾಡಿ ಡೀಟೇಲ್ಸ್ ನ ಗಾಡಿ ಓನರ್ ತಿಳಿಸಿದ್ದಾರೆ ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ ನ ಪ್ಲೇ ಮಾಡ್ತೀನಿ ಕೇಳಿಸ್ಕೊಳ್ಳಿ ಪೂರ್ತಿ ಆಮೇಲೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಾ ಇರುತ್ತೆ ರೆಡ್ ಕಲರ್ ಅಲ್ಲಿ ಕೆಳಗಡೆ ಗಾಡಿ ಓನರ್ ನಂಬರ್ ಅಂತ ನೀವು ಡೈರೆಕ್ಟ್ ಆಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬಹುದು ಸರ್ ಒಂದು ಡಿಯೋ ಕಳಿಸಿದ್ರಲ್ಲ ಹಾ ಸರ್ ಎಷ್ಟು ಸರ್ ಮಾಡಲು ಸರ್ ಸರ್ ಓಕೆ ಓನರ್ ಎಷ್ಟ

ಟೋಟಲ್ ಇವಾಗ್ಲಾ ಹ್ಮ್ ಅದಿಲ್ಲ ಇದೆ ಸರ್ ಒಂದು ನಿಮಿಷ ನೋಡಿ ಇರ್ಲಿ ಬಿಡಿ ಪರವಾಗಿಲ್ಲ ಟೈರ ಅಲ್ಲಿ ಎಸ್ಪೆಷಲ್ ಇದೆ ವಾಟ್ಸೌಸ್ ಫ್ರೇನ್ ಟೈರ ಎರಡು ಇನ್ನು ಎರಡು ವಾಸವ ಇದಾವ ಎರಡು ಫ್ರಂಟ್ ಇಂದ ವಾಸ ಅದು ಹಿಂದಗಡೆ ವಾಸ ಸರ್ ಇನ್ನು ಆಕ್ಸಿ ಹಿಂದ ಫ್ರಂಟ್ ಆಕ್ಸಿ ಹ್ಮ್ ಒಂದು ಎರಡು ತಿಂಗಳು ಆಯ್ತೇನೆ ಅಷ್ಟೇನೆ ಬ್ಯಾಕ್ ಟೈರ ಆಕ್ಸಿ ಒಂದು ಹ್ಮ್ ಹ್ಮ್ ಜಾಸ್ತಿ ಹೊಡೆದ್ ಸರ್ ಅದು ಏನಂದ್ರೆ ದೊಡ್ಡ ಗಾಡಿ ಇದಾವೆ ನಮ್ಮ ಅವು ಓಮಿನಿ ಮತ್ತೆ ಪಲ್ಸರ್ ಗಾಡಿಗಳು ಇದಾವೆ ಅದು ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ ಏನ್ ಸುಮ್ನೆ ಇತ್ತ ತಗೊಂಡಿದ್ವಿ ಅವಾಗ ಮಕ್ಳಿಗೋಸ್ಕರ ನಾವ್ ಇಲ್ಲೇ ಸಿಟಿ ಓಡಾಡಕಂತ ಇವಾಗ ಅದ್ ಸುಮ್ನೆ ಯೂಸ್ ಏನ್ ಅಷ್ಟೇನಿಲ್ಲ ಮನೇಲೆ ಇರುತ್ತೆ ಈಗ ದೊಡ್ಡ ಗಾಡಿಗಳು ಹೊಡಿಯಕಾರೆ ಅದನ್ನೇನ್ ಯೂಸ್ ಮಾಡಲ್ಲ ಅದಕ್ಕೆ ನಾ ಸುಮ್ನೆ ಹಾಕಿದೆ ಓಕೆ ಓಕೆ ಆಯ್ತು ಈಗ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್ ಸರ್ ಎಫ್ ಸಿ ಎಲ್ಲ ಇನ್ನು ಇಪ್ಪತ್ತಾರು ತಕ್ಕ ಇದೆ ಇನ್ಸೂರೆನ್ಸ್ ಕೊಡ್ತೀನಿ ಅದೇನು ಈಗ ಪ್ರೆಸೆಂಟ್ ಡಿ ಒ ಇದೆ ಅದನ್ನು ಕಟ್ಕೊಡ್ತೀರಾ ನೀವು ಕಟ್ ಕೊಡ್ತೀನಿ ಓಕೆ ಗಾಡಿ ಕಂಡೀಷನ್ ಸರ್ ಕಂಡೀಷನ್ ಎಲ್ಲ ಸೂಪರ್ ಆಗಿದೆ ಸರ್ ಏನು ಪ್ರಾಬ್ಲಮ್ ಇಲ್ಲ ಏನು ಪ್ರಾಬ್ಲಮ್ ಇಲ್ಲ ಎಲ್ಲಿಗಾದರೂ ಹೋಗ್ಬೋದು ಹ್ಞೂ ಹ್ಞೂ ಒಟ್ಟು ಈಗ ರೀಸೆಂಟಾಗಿ ಆಯಿಲ್ ಸರ್ವಿಸ್ ಆ ತರ ಏನಾದರೂ ಮಾಡಿಸಿದ್ರ ಗಾಡಿ ಕೆಲಸ ಮೊನ್ನೆನೂ ಮಾಡಿಸಿದ್ದೀನಿ ಸರ್ ಒಂದು ಒಂದು ಹದಿನೈದು ದಿನ ಇಪ್ಪತ್ತು ದಿವಸ ಆಯಿತು ಆ ಬರ್ದೇ ಸರ್ ಆಯಿಲ್ ಸರ್ವಿಸ್ ಮಾಡಿಸಿ ಹ್ಞೂ ಹ್ಞೂ ಒಂದು ನಾನ್ನೂರು ಕಿಲೋಮೀಟ್ರನ್ನು ಹೊಡೆದಿಲ್ಲ ಓಕೆ ಓಕೆ ನೀವು ತೊಗೊಳೋರಿಗೆ ಇನ್ಸೂರೆನ್ಸ್ ಅನ್ನು ಕೊಟ್ಕೊಟ್ರೆ ಗಾಡಿ ಖರ್ಚಿನ ಇರಲ್ಲ ಏನಿಲ್ಲ ಅವ್ರು ಆರಾಮ ಹೊಡೆದಾಡ್ಬೋದು ಟೈರು ಹಾಕ್ಸಂಗಿಲ್ಲ ಇವಾಗ ಟೈರೆಲ್ಲ ಹಾಕ್ಸಿ

ಹೊಳಕೆರೆ ತಾಲೂಕು ಚಿತ್ರದುರ್ಗ ಡಿಸ್ಟಿಕ್ ಚಿಕ್ಕಜಾಜೂರ್ ಅಂತ ಅಲ್ಲಿ ಮಾರುತಿ ನಗರ ಅಂತ ಒಂದು ವಿಲೇಜ್ ಮಾರುತಿ ನಗರ ಓಕೆ ಸರ್ ಏನ್ ಹೇಳ್ತಾರೆ ರೇಟ್ ಗಾಡಿಗೆ ನಾವು ಒಂದು ಇಪ್ಪತ್ತೈದು ಸಾವಿರ ಹೇಳ್ತೀವಿ ಸರ್ ಅದೇನ್ ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀನಿ ಹಂಗೇನಿಲ್ಲ ಹ್ಮ್ ಹ್ಮ್ ಅಂದ್ರೆ ಈಗ ನೀವ್ ಹೇಳೋದ್ ಮಾತ್ರ ಇಪ್ಪತ್ತೈದು ಸಾವಿರ ಹೇಳ್ತೀರಾ ಬಂದ್ ಕೂತ್ ಮಾದ್ರೆ ಅದಕ್ಕಿಂತ ಕಮ್ಮಿ ಮಾಡ್ಕೊಡ್ತೀರ ಹೌದೌದು ಮತ್ತೆ ಇನ್ಸೂರೆನ್ಸ್ ಕಟ್ಕೊಡ್ತೀರ ಹಾ ಇನ್ಸೂರೆನ್ಸ್ ಏನ್ ಸರ್ ಒಂದ್ ಒಂದ್ ವರ್ಷ ಬರ್ತಾ ಕಟ್ಕೊಡ್ತೀನಿ ಓಕೆ ಸರ್ ಕಂಟ್ಯಾಕ್ಟ್ ನಂಬರ್ ಇದೆನಾ Contact number is there.